ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ. ನೀವು ನೋಡ್ತಾ ಇದ್ರಲ್ವಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಒಂದು ನಿಮ್ಮ ಹತ್ತಿರ ATM card ಇಲ್ಲದೆ ಒಂದು UPI ಐಡಿಯನ್ನು ಹೇಗೆ ಕ್ರಿಯೇಟ್ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಂತಂದರೆ ಇಲ್ಲಿ ನೋಡಿರ್ಬೋದು, ನಿಮ್ಮ ತಂದೆ ತಾಯಿಯಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಅವರ ಹತ್ತಿರ ಯಾವುದೇ ATM card ಇರುವುದಿಲ್ಲ. ಈಗ ಎಕ್ಸಾಂಪಲ್ ಆಗಿ ತಗೊಂತಂತಂದರೆ, ಇಲ್ಲ ನಿಮ್ಮ ರೇಷನ್ ಕಾರ್ಡ್ಗೆ ಒಂದು ದುಡ್ಡು ಹೊಂಟಿದೆ, ಮತ್ತಂತಂದರೆ ನಿಮ್ಮ ಗೃಹಲಕ್ಷ್ಮಿ ಅಕೌಂಟ್ನಲ್ಲಿ ದುಡ್ಡು ಬರುತ್ತಿದೆ. ಅದನ್ನು ಚೆಕ್ ಮಾಡಲಿಕ್ಕೆ ನೀವು ಬಹಳಷ್ಟು ಬಾರಿ ನೀವು ಬ್ಯಾಂಕಿಗೆ ಅಲೆದಾಡಬೇಕಾಗುತ್ತೆ, ಒಂದು ಸರ್ವಿಸ್ ಸೆಂಟ್ರಿಗೆ ಅಲೆದಾಡಬೇಕಾಗುತ್ತೆ. ಅಲ್ಲಿ ಹೋಗಿ ನಿಮ್ಮ ಹಣವನ್ನು ಚೆಕ್ ಮಾಡ್ಕೋಬೋದು, ಬಂದಿದೆ ಅಥವಾ ಇಲ್ಲ. ನಿಮ್ಮ ದುಡ್ಡು ತೆಗಿಲಿಕ್ಕೂ ಕೂಡ ನೀವು ಅಲ್ಲಿ ಹೋಗಬೇಕಾಗುತ್ತೆ, ಬ್ಯಾಂಕ್ ಅಥವಾ ಸರ್ವಿಸ್ ಸೆಂಟ್ರಿಗೆ. ಅದೇ ರೀತಿಯಲ್ಲಿ RBI rules ಏನಂತಂದರೆ, ಈಗ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇದ್ದ ಮೊಬೈಲ್ ನಂಬರ್ ಇದ್ದರೆ, ನಿಮ್ಮ ಅಕೌಂಟ್ನಲ್ಲಿ ಅದೇ ನಂಬರ್ ಲಿಂಕ್ ಇದ್ದರೆ ನೀವು UPI ಐಡಿಯನ್ನು ಕ್ರಿಯೇಟ್ ಮಾಡ್ಕೋಬೋದು. ಈ ರೀತಿಯಾಗಿ ಒಂದು ರೂಲ್ಸ್ ಬಂದಿದೆ. ನಿಮ್ಮ ನಂಬರ್ ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಅಕೌಂಟ್ನಲ್ಲಿ ಅದೇ ನಂಬರ್ ಲಿಂಕ್ ಇರಬೇಕು. ಲಿಂಕ್ ಇತ್ತಂತಂದರೆ ನೀವು ಆ ಸಲೀಸಾಗಿ ನೀವು ಒಂದು UPI ID create ಮಾಡ್ಕೊಂಡು ನಿಮ್ಮ ಬ್ಯಾಂಕಿಗೆ ಹೋಗದೆ, ಒಂದು ಸರ್ವಿಸ್ ಸೆಂಟ್ರಿಗೆ ಹೋಗದೆ ಒಂದು UPI create ಮಾಡ್ಕೊಂಡು ನಿಮ್ಮ ಬ್ಯಾಲೆನ್ಸ್ ಕೂಡ ಚೆಕ್ ಮಾಡ್ಕೋಬೋದು ಮತ್ತು ನಿಮ್ಮ ಒಂದು ದುಡ್ಡನ್ನು ಬೇರೆದವರಿಗೆ ಕಳಿಸ್ಬೋದು. ಈ ರೀತಿಯಾಗಿ ಒಂದು ಸಿಸ್ಟಮ್ ಈಗ ತಂದುಕೊಂಡಿದ್ದಾರೆ RBIನಿಂದ. ಅದೇ ರೀತಿಯಾಗಿ ಅದು ಯಾವ ಅಪ್ಲಿಕೇಶನ್ಗಳಲ್ಲಿ ಲಾಂಚ್ ಆಗಿದೆ, ಯಾವ್ಯಾವ ಅಪ್ಲಿಕೇಶನ್ ನಡೀತಾ ಇದೆ ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕನ್ನು ಕೊಟ್ಟು ನಾವು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಗ್ತದೆ ಹೇಳ್ತಾ ವಿಡಿಯೋನ ಕೂಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿರ್ಬೋದು, ನಾನು ಒಂದು ಫೋನ್ಪೇ ಆಗಿರ್ಬೋದು, ಇಲ್ಲಿ ಫೋನ್ಪೇವನ್ನು ಓಪನ್ ಮಾಡ್ತೇನೆ. ಇಲ್ಲಿ ಒಂದು ಬೆಸ್ಟ್ ಆಪ್ಷನ್ ಅಂತಂದರೆ ಭೀಮ್ UPI government launch ಆಗಿರ್ತಂಥ ಇಲ್ಲಿ ನಡ್ಲಿಕ್ಕಂತ ಅಲ್ಲಿ 100% ಅದು ಡೆಫಿನೆಟ್ಲಿಯಾಗಿ ನಡೀತದೆ. ಫ್ರೆಂಡ್ಸ್, ಇಲ್ಲಿ ಫಿಂಗರ್ ಪ್ರಿಂಟ್ ಕೊಟ್ಟು ಒಂದು ಪೇ ಲಾಗಿನ್ ಮಾಡ್ತೇನೆ. ಇಲ್ಲಿ ನೋಡಿರ್ಬೋದು, ಲಾಗಿನ್ ಮಾಡಿದ ತಕ್ಷಣ ಟು ಸೆಲ್ಫ್ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಕಾರಣಕ್ಕಾಗಿ ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಇಲ್ಲಿ ಬಹಳಷ್ಟು ನನ್ನ ಅಕೌಂಟ್ ಬಂದಿದ್ದೇವೆ. ನನ್ನ ತಾಯಿ ಅಕೌಂಟ್ ಕೂಡ ಇದೆ, ನನ್ನ ವೈಫಿನ ಅಕೌಂಟ್ ಕೂಡ ಇದೆ. ಇಲ್ಲಿ ಆ್ಯಡ್ ನ್ಯೂ ಅಕೌಂಟ್ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಯಾವ ನಂಬರ್ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಇದೆ ಅದೇ ನಂಬರ್ನಿಂದ ಒಂದು ಫೋನ್ಪೇ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ನೋಡಿರ್ಬೋದು, ಇಲ್ಲಿ ಸರ್ಚ್ ಮಾಡಿ ಕ್ಲಿಕ್ ಮಾಡ್ಕೋಬೋದು. ಒಂದು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಇದು ಟೈಪ್ ಮಾಡಿ, ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಬರುತ್ತೆ, ಇಲ್ಲಿ ಕ್ರಿಯೇಟ್ ಮಾಡ್ಕೋತೇನೆ. ಇಲ್ಲಿ ನೋಡಿರ್ಬೋದು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರುವ ಒಂದು ಜನರಿಗೆ ಇದು ಬಹಳಷ್ಟು ಉಪಯುಕ್ತ ಬ್ಯಾಂಕ್ ಆಗಿದೆ. ಅಲ್ಲಿ ನೀವು ಈಸಿಯಾಗಿ ಒಂದು ಖಾತೆ ತೆಗೊಳ್ಬೋದು. ನೀವು ಆನ್ಲೈನ್ ಕೂಡ ಇದು ಖಾತೆ ಕೂಡ ತಗೊಳ್ಬೋದು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಓಪನ್ ಆಗುತ್ತೆ. ಇಲ್ಲಿ ರೀಸೆಟ್ ಪಿನ್ ಅದೆಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡಿರ್ಬೋದು friends, Aadhaar number linked with bank ಅಂತಿದೆ. ಡೆಬಿಟ್ ಕಾರ್ಡ್ ಇಲ್ಲಿನಿಂದ ಆಧಾರ್ ಕಾರ್ಡ್ ಕೂಡ ಒಂದು UPI ID create ಮಾಡ್ಕೋಬೋದು. ಡೆಬಿಟ್ ಕಾರ್ಡ್ನಿಂದ ಕೂಡ ನಿಮ್ಮ UPI ID create ಮಾಡ್ಕೋಬೋದು. ಇಲ್ಲಿ ಎಕ್ಸಾಂಪಲ್ ಆಗಿ ನಾನು ಪೈಲೆ UPI ID ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಒಂದು ಇಲ್ಲಿ ನೋಡಿರ್ಬೋದು, ಆಧಾರ್ ಕಾರ್ಡ್ ಮೇಲೆ ಕ್ಲಿಕ್ ಟಿಕ್ ಇದೆ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೋಡಿರ್ಬೋದು, ಚೆಕ್ ಮಾಡ್ಲಿಕತ್ತಿದೆ ನಿಮ್ಮ ಆಧಾರ್ ಕಾರ್ಡ್ನಿಂದ ನಿಮ್ಮ ಅಕೌಂಟ್ಗೆ ಲಿಂಕ್ ಇದೆಯಲ್ಲ ಅಂತ. ಇಲ್ಲಿ ನೋಡಿರ್ಬೋದು, ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿರ್ಬೋದು, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಇಲ್ಲಿ ಫಸ್ಟ್ ನಿಮಗೆ 6 ಡಿಜಿಟ್ ಅಂತ ಕೇಳ್ತಾ ಇದೆ. ಆಧಾರ್ ಕಾರ್ಡ್ ನಂಬರ್ ಹಾಕೋಣ. ಇಲ್ಲಿ ನೋಡಿರ್ಬೋದು, 6 ಡಿಜಿಟ್ ಕೇಳ್ತಾ ಇದೆಯಲ್ಲ, ಇಲ್ಲಿ ಹಾಕಿ ಒಂದು ಪ್ರೊಸೀಡ್ ಮ್ಯಾಗೆ ಕ್ಲಿಕ್ ಮಾಡ್ಕೋಣ. ಒಂದು ವೆರಿಫೈ ಆಗ್ತಾ ಇದೆ. ಇಲ್ಲಿ ರೀತಿ ಒಂದು ಆಧಾರ್ಗೆ ಒಂದು OTP ಬರುತ್ತೆ. ಆಧಾರ್ ಕಾರ್ಡ್ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ OTP ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಓಕೆ ಮ್ಯಾಗೆ ಕ್ಲಿಕ್ ಮಾಡ್ಕೋಣ, ಒಳ್ಳೆ ರೈಟ್ ಟಿಕ್ ಮ್ಯಾಗೆ. ಇಲ್ಲಿ ಬ್ಯಾಂಕ್ನಿಂದ ನೋಡಿರ್ಬೋದು, ಬ್ಯಾಂಕ್ OTP ಬರುತ್ತೆ, ಅಲ್ಲಿ ಆಟೋಮೆಟಿಕ್ಕಾಗಿ ಬಂದಿರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊ ಓಕೆ ಮ್ಯಾಗೆ. ಇಲ್ಲಿ ನೋಡಿರ್ಬೋದು, 6 ಡಿಜಿಟ್ UPI pin ಅಂತ ತೋರಿಸ್ತಾ ಇದೆ. ಇಲ್ಲಿ ನೀವು ಒಂದು UPI ಪಿನ್ನನ್ನು ಕ್ರಿಯೇಟ್ ಮಾಡ್ಕೋಬೋದು. ನೀವು ನೋಡಿರ್ಬೋದು, ನಿಮ್ಮ ಡೆಬಿಟ್ ಕಾರ್ಡ್ ನಂಬರ್ ಹಾಕಿ UPI pin ಹೇಗೆ ಕ್ರಿಯೇಟ್ ಮಾಡ್ತೀರಾ, ಅದೇ ರೀತಿಯಾಗಿ ಒಂದು 6 ಡಿಜಿಟ್ ಒಂದು ಪಿನ್ ಹಾಕಿ ಕ್ರಿಯೇಟ್ ಮಾಡ್ಕೊಳ್ಳಿ. ಯಾವ್ದು ಬ್ಯಾಂಕಿಗೆ ಒಂದು 4 ಡಿಜಿಟ್ ಪಿನ್ ಬರುತ್ತೆ, ಅದನ್ನು ಹಾಕಿ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ನಾನು ಪೈಲೇದಿ ಮಾಡ್ದ ಇದ್ದ ಕಾರಣಕ್ಕಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಕ್ರಿಯೇಟ್ ಮಾಡಲಿಕ್ಕೆ ಆಗಲ್ಲ. ಅದೇ ರೀತಿ ನಿಮಗೆ ತೋರಿಸ್ಕೊಟ್ಟಿದ್ದಾನೆ, ಸಕ್ಸಸ್ಫುಲಿ ಕ್ರಿಯೇಟ್ ಆಗಿಬಿಡುತ್ತೆ. ಅಲ್ಲಿನಿಂದ ನೀವು ಯಾವುದೇ ರೀತಿಯಲ್ಲಿ ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಇಲ್ಲ ನಿಮ್ಮ ಅಕೌಂಟಿಂದ ಬೇರೆದವ್ರ ಅಕೌಂಟ್ಗೆ ದುಡ್ಡನ್ನು ಟ್ರಾನ್ಸ್ಫರ್ ಆಗಿರ್ಬೋದು, ಒಂದು ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಲಿಕ್ಕೆ ಆಗ್ಬೋದು. ಈ ರೀತಿಯಲ್ಲಿ ನೀವು ನಿಮ್ಮ ಅಕೌಂಟ್ನಲ್ಲಿ ಈ ಕೆಲಸವನ್ನು ಮಾಡ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಒಂದು ಇನ್ಫಾರ್ಮೇಷನ್ ವಿಡಿಯೋನ ತೆಗೆದುಕೊಂಡು ಬರ್ತೇನೆ. ನಮ್ಮ ಚಾನಲ್ಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.